ಹಾಯ್ ಎಲ್ರಿಗೂ, ಈ ವಿಡಿಯೋಗೆ ಮರೀದೆ ಒಂದು ಲೈಕನ್ನು ಮಾಡಿ. ಅದೇ ರೀತಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಪ್ರೆಸ್ ಮಾಡ್ಕೊಳ್ಳಿ. ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ, ಎಸ್ಪೆಷಲಿ ಗಿಲ್ಲಿ, ಕಾವ್ಯ, ರಘು ಮತ್ತು ರಕ್ಷಿತಾ ಫ್ಯಾನ್ಸ್ ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಅಂತ ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟನ್ನು ಬರೀರಿ. ಒಂದು ಕ್ಲಿಯರ್ ಕಟ್ ಪಿಕ್ಚರ್ ಸಿಗುತ್ತೆ, ನೀವು ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ. ಈ ವಾರ 5 ಜನ ನಾಮಿನೇಟ್ ಆಗಿದ್ದಾರೆ. ಯಾರಂದ್ರೆ ಸ್ಪಂದನ, ರಾಶಿಕಾ, ಅಶ್ವಿನಿ, ಧನುಷು, ಧ್ರುವ ಅಂತೂ ಈ 5 ಜನ ಕೂಡ ನಾಮಿನೇಟ್ ಆಗಿದ್ದಾರೆ. ಈ ವಾರ ಎಕ್ಸ್ಪೆಕ್ಟ್ the unexpected, ಒಂದು ಶಾಕಿಂಗ್ ಎಲಿಮಿನೇಷನ್ ಇರುತ್ತೆ ಅನ್ಸುತ್ತೆ. ಗ್ಯಾರಂಟಿ ಶಾಕಿಂಗ್ ಎಲಿಮಿನೇಷನ್ ಇರುತ್ತೆ. ಯಾಕೆ ಅಂತಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋರ್ನ ಎಲಿಮಿನೇಷನ್ ಮಾಡಿದ್ರೆ ಬಿಗ್ ಬಾಸ್ ಬಗ್ಗೆ ಯಾರು ಮಾತಾಡ್ಕೋತಾರೆ? ಲಾಸ್ಟ್ ವೀಕ್ ನೀವು ಎಕ್ಸ್ಪೆಕ್ಟ್ ಮಾಡಿರೋದೇ ಎಲಿಮಿನೇಷನ್ ಮಾಡಿಬಿಟ್ಟಿದ್ರೆ ಯಾರು ಬಿಗ್ ಬಾಸ್ ಬಗ್ಗೆ ಮಾತಾಡ್ಕೋತಾ ಇರಲಿಲ್ಲ. ಅದೇ ಎಕ್ಸ್ಪೆಕ್ಟ್ the unexpected ಬೇರೆಯವ್ರನ್ನ ಎಲಿಮಿನೇಷನ್ ಮಾಡೋದಕ್ಕೆ ಎಲ್ಲ ಅನ್ಫೇರ್ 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 ಅಂತ ಮಾತಾಡ್ಕೊಂಡ್ರು. ಬಿಗ್ ಬಾಸ್ಗೆ ಎಂಡ್ ಆಫ್ the day ಬೇಕಾಗಿರೋದು ಒಂದು ಬಿಗ್ ಬಾಸ್ ಬಗ್ಗೆ TRP ಬೇಕು ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಅದಕ್ಕೋಸ್ಕರ ಇನ್ನ ಲಾಸ್ಟ್ ಎಂಡಿಂಗ್ ಬಂತು ಗುರು, clear cut expect the unexpected, ಯಾರನ್ನ ಬೇಕಾದರೂ ಕಳಿಸ್ಬೋದು. ವೋಟಿಂಗ್ ಮಾತ್ರ ತುಂಬ ಸಕ್ಕದಾಗಿ ಹ್ಯೂಜ್ ಹ್ಯೂಜ್ ವೋಟಿಂಗ್ ಅಂತೂ ಬೀಳ್ತಾ ಇದೆ. ಯಾರು ಬೇಕಾದರೂ ಎಲಿಮಿನೇಟ್ ಆಗ್ಬೋದು ಗುರು. ಯಾಕೆ ಅಂತಂದರೆ ಮೇಜರ್ ಆಗಿ ವೋಟಿಂಗಲ್ಲಿರೋರು ಈ ವೀಕ್ ನಾಮಿನೇಷನಲ್ಲಿ ಇಲ್ಲ. ಅವ್ರ ಫ್ಯಾನ್ಸ್ ಯಾರಿಗೆ ವೋಟ್ ಮಾಡ್ತಾರೋ ಕೂಡ ಗೊತ್ತಿಲ್ಲ. ಅವ್ರು ಯಾರಿಗೆ ಬೇಕಾದರೂ ವೋಟ್ ಮಾಡಿ ಸೇವ್ ಮಾಡ್ಕೋಬೋದು, ಯಾರನ್ನ ಬೇಕಾದರೂ ಎಲಿಮಿನೇಟ್ ಮಾಡ್ಬೋದು. ಬಾಟಮ್ ಅಂತ ಬಂದಾಗ ರಾಶಿಕಾ ಇದ್ದಾರೆ. ರಾಶಿಕಾಗೆ 13% ಆಫ್ ವೋಟಿಂಗ್ ಅನ್ನೋದು ರಾಶಿಕಾಗೆ ಬೀಳ್ತಾ ಇದೆ. ರಾಶಿಕಾ ಮೇಲೆ ಸ್ಪಂದನ ಇದ್ದಾರೆ. ಸ್ಪಂದನೆಗೆ 17% ಆಫ್ ವೋಟಿಂಗ್ ಅನ್ನೋದು ಬೀಳ್ತಾ ಇದೆ. ತುಂಬ ಹ್ಯೂಜ್ ಹ್ಯೂಜ್ ಅಂತ ಹೇಳ್ಬೋದು. ಇರೋದೇ 5 ಜನ, ಪರ್ಸೆಂಟೇಜ್ ಜಾಸ್ತಿ ಇದೆ. ಮೀನ್ ವೋಟಿಂಗಲ್ಲಿ ಇಲ್ಲದೆ ಇರೋರು ಇಲ್ಲ ಅಷ್ಟೇ. 17% ಸ್ಪಂದನೆಗೆ ವೋಟ್ ಬೀಳ್ತಾ ಇದೆ. ಇನ್ನು ಟಾಪ್ ಅಂತ ಬಂದಾಗ ಟಾಪಲ್ಲಿ ತುಂಬ ಹ್ಯೂಜ್ ವೋಟಿಂಗ್ ಅಂತೂ ಬೀಳ್ತಾ ಇದೆ. ಅಶ್ವಿನಿ ಗೌಡ ಅವರಿಗೆ ಜಾಸ್ತಿ ವೋಟಿಂಗ್ ಅನ್ನೋದು ಬರ್ತಾ ಇದೆ. 42% ಅಶ್ವಿನಿ ಗೌಡ ಅವರಿಗೆ ವೋಟಿಂಗ್ ಅನ್ನೋದು ಬೀಳ್ತಾ ಇದೆ. ತುಂಬ ಹ್ಯೂಜ್ ವೋಟಿಂಗ್ ಅಂತ ಹೇಳ್ಬೋದು. ಸೆಕೆಂಡ್ ಪ್ಲೇಸ್ ಅಂತ ಬಂದಾಗ ಧನುಷ್ ಇದ್ದಾರೆ. ಧನುಷ್ ಅವರು ಕೂಡ ಸಕ್ಕದಾಗಿ ವೋಟಿಂಗ್ ಬೀಳ್ತಾ ಇದೆ. 30% ಧನುಷ್ ಅವರಿಗೆ ವೋಟ್ ಅನ್ನೋದು ಬೀಳ್ತಾ ಇದೆ. ಥರ್ಡ್ ಪ್ಲೇಸಲ್ಲಿ ಬಂದಾಗ ಧ್ರುವ ಅಂತಿದ್ದಾರೆ. ಧ್ರುವ ಅಂತ ಅವರಿಗೆ 24% ಆಫ್ ವೋಟಿಂಗ್ ಅನ್ನೋದು ಬೀಳ್ತಾ ಇದೆ. ತುಂಬ ಹ್ಯೂಜ್ ವೋಟಿಂಗ್ ಅನ್ನೋದು ಬೀಳ್ತಾ ಇದೆ. ಬಟ್ ಡಿಫ್ರೆನ್ಸ್ ಅನ್ನೋದು ಎಲ್ಲ ಕಡಿಮೆ ಕಡಿಮೆ ಇದೆ. ಜಾಸ್ತಿ ವೋಟಿಂಗ್ ಅಂತೂ ಬೀಳ್ತಾ ಇದೆ. ನ್ಯೂಟ್ರಲ್ ಆಡಿಯನ್ಸ್ ಅಂದರೆ ಬೇರೆ ಗಿಲ್ಲಿ, ಕಾವ್ಯ, ರಕ್ಷಿತಾ, ರಘು ಫ್ಯಾನ್ಸ್ ಯಾರಿಗೆ ಹಾಕಿದ್ರೆ ಮೇಲ್ ಹೋಗ್ಬಿಡ್ಬೋದು, ಮೇಲಿರೋರು ಕೆಳಗಡೆ ಬೇಕಾದರೂ ಬಂದ್ಬಿಡ್ಬೋದು. ಎಕ್ಸ್ಪೆಕ್ಟ್ the unexpected ಅಂತ ಹೇಳ್ಬೋದು. ಈ ವೀಕ್ ನಿಮ್ಮ ಒಪಿನಿಯನ್ ಪ್ರಕಾರ ಯಾರು ಮನೆಗೆ ಹೋಗಬಹುದು ಈ ವೀಕ್ ಅಂತ ಅನಿಸ್ತಾ ಇದೆ? ಈ ವಿಡಿಯೋ ಕೆಳಗಡೆ ಒಂದು ಕಮೆಂಟನ್ನು ಬರೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.